ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ರಾಷ್ಟ್ರಕವಿ ಎಂ.ಗೋವಿಂದ ಪೈ ಅವರ ಜೀವನ ಚರಿತ್ರೆಯನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ರಾಷ್ಟ್ರಕವಿ govinda pai ಎಂದು ಕರೆಯಲ್ಪಡುವ manjeshwara govinda pai ಒಬ್ಬ ಕನ್ನಡ ಕವಿ. ಅವರಿಗೆ ಮದ್ರಾಸ್ ಸರ್ಕಾರದಿಂದ ಮೊದಲ ರಾಷ್ಟ್ರಕವಿ ಬಿರುದನ್ನು ನೀಡಲಾಯಿತು. ಮೊಟ್ಟ ಮೊದಲ ರಾಷ್ಟ್ರಕವಿ govinda pai ಅವರು ಹುಟ್ಟಿದ್ದು ಮಾರ್ಚ್ ಇಪ್ಪತ್ತ್ಮೂರರಂದು. ಇವರ ತಂದೆಯ ಹೆಸರು ತಿಮ್ಮಪ್ಪ, ತಾಯಿ ದೇವಕಿಯಮ್ಮ. govinda pai ಅವರು ಮೂಲತಃ ಮಂಗಳೂರಿನವರು. ಇವರ ಬಾಲ್ಯದ ಗುರು ಶ್ರೀ ಪಂಜೆ ಮಂಗೇಶರಾಯರು. ಪ್ರೌಢ ಶಿಕ್ಷಣ ಮದ್ರಾಸಿನಲ್ಲಿ ನಡೆಯಿತು. ಬಿ ಎ ಪದವಿ ಅರ್ಧ ಮುಗಿಸಿ ತಂದೆಯ ಮರಣದ ಕಾರಣ ಮಂಜೇಶ್ವರಕ್ಕೆ ಹಿಂದಿರುಗಿದರು ರಾಷ್ಟ್ರಕವಿ m. govinda pai ಅವರು. ರಾಷ್ಟ್ರಕವಿ m. govinda pai ಅವರ ಜೀವನ ಚರಿತ್ರೆಯನ್ನು ಒಳಗೊಂಡಂತಹ ಪರಿಚಯ ಇದಾಗಿದೆ. ಇವರು ಮೂಲತಃ ಮಂಗಳೂರಿನವರು. ಬಾಲ್ಯದ ಗುರು ಅಂದರೆ ಶ್ರೀ ಪಂಜೆ ಮಂಗೇಶರಾಯರು. govinda pai ಮತ್ತು ಅವರ ಸ್ನೇಹಿತರು ಬಾಲ್ಯದಲ್ಲಿಯೇ ಸಾಹಿತ್ಯದ ಕಡೆ ಒಲವನ್ನು ಬೆಳೆಸಿಕೊಂಡು ಕೈ ಬರಹದ ಪತ್ರಿಕೆಯನ್ನು ಹೊರಡಿಸಿದ್ದರು. ಆ ಪತ್ರಿಕೆಯಲ್ಲಿ ಬಹಳಷ್ಟು ಕೈ ಬರಹಗಳು govinda pai ಅವರದು. ಅದರಲ್ಲಿ ಬಹಳಷ್ಟು ಬರಹಗಳು govinda pai ಅವರ ಬರಹಗಳೇ ಪ್ರಕಟವಾಗುತ್ತಿದ್ದವು. ಅಷ್ಟು ಸೊಗಸಾಗಿ ಅವರು ಬಾಲ್ಯದಲ್ಲಿಯೇ ಸಾಹಿತ್ಯವನ್ನು ರಚನೆ ಮಾಡ್ತಾಯಿದ್ರು. govinda pai ಅವರು ಯಕ್ಷಗಾನದ ಪರಿಸರದಲ್ಲಿ ಬೆಳೆದವರು. ಹಾಗೆಯೇ ನಾಟಕಗಳನ್ನು ಆಡಿಸುವುದು ಅವರ ಕುಟುಂಬದಲ್ಲಿ ರೂಢಿಯಲ್ಲಿ ಇತ್ತು. ಯಕ್ಷಗಾನದ ಹಿನ್ನೆಲೆಯಲ್ಲಿ ನಾಟಕಗಳನ್ನು ಬರೆಯಲು ಕೂಡ govinda pai ಅವರು ಪ್ರಯತ್ನಿಸಿದ್ದರು. govinda pai ಅವರು ಯಕ್ಷಗಾನದ ಪರಿಸರದಲ್ಲಿ, ಅಂದರೆ ಅವರ ಮನೆಯ ವಾತಾವರಣ ಯಕ್ಷಗಾನದ ಪರಿಸ್ ಪರಿಸರವನ್ನು ಹೊಂದಿತ್ತು. ಹಾಗೆಯೇ ಇವರು ನಾಟಕಗಳನ್ನು ಆಡಿಸುವುದು ಕೂಡ ಅವರ ಕುಟುಂಬದಲ್ಲಿ ರೂಢಿಯಲ್ಲಿ ಇತ್ತು. ಆ ಪರಿಸರ ಬಹುಶಃ ಅವರಿಗೆ ಬಂದಿರಬಹುದು. ಸಾವಿರದ ಒಂಬೈನೂರರಲ್ಲಿನ ಆರಂಭ ಸಾವಿರದ ಒಂಬೈನೂರರಲ್ಲಿ ಆರಂಭವಾದ ಸುಭಾಷಿಣಿ ಎಂಬ ಮಾಸಪತ್ರಿಕೆಯು ಹೊರಡಿಸಿದ ಕಾವ್ಯ ಸ್ಫೂರ್ತಿಯ ಆಹ್ವಾನಕ್ಕೆ ಕಳುಹಿಸಿದ ಅವರ ಪ್ರಾಸಬದ್ಧ ಕಂದ ಪದ್ಯಗಳಿಗೆ ಮೊದಲ ಬಹುಮಾನ ಬಂದಿದ್ದು, ಆನಂತರ ಠಾಕೂರ್ ಮತ್ತು ಇಕ್ಬಾಲರ ಕವಿತೆಗಳನ್ನು ಪ್ರಾಸರಹಿತವಾಗಿ ಅನುವಾದಿಸಿದರು govinda pai ಅವರು.
ಅಂದರೆ ಸಾವಿರದ ಒಂಬೈನೂರರಲ್ಲಿ ಆರಂಭವಾದಂತಹ ಸುಭಾಷಿಣಿ ಎಂಬ ಮಾಸಪತ್ರಿಕೆಯಲ್ಲಿ ಇವರ ಸ್ಫೂರ್ತಿದಾಯಕ ಅಂದರೆ ಆಹ್ವಾನಕ್ಕೆ ಕಳುಹಿಸಿದ ಅವರ ಪ್ರಾಸಬದ್ಧ ಕಂದ ಪದ್ಯಗಳಿಗೆ ಮೊದಲ ಬಹುಮಾನ ಸಿಗುತ್ತೆ. ಆನಂತರ ಇವರು ಠಾಕೂರ್ ಮತ್ತು ಇಕ್ಬಾಲರ ಕವಿತೆಗಳನ್ನು ಪ್ರಾಸರಹಿತವಾಗಿ ಅನುವಾದಿಸ್ತಾರೆ. govinda pai ಅವರು ನಾಡು ಮತ್ತು ನುಡಿಯ ಬಗ್ಗೆ ಅಪಾರ ಪ್ರೀತಿಯನ್ನು ಹೊಂದಿದ್ದರು. ಅವರು ಯಾವಾಗಲೂ ನನಗೆ ಇಬ್ಬರು ತಾಯಂದಿರು, ಕೊಂಕಣಿ ನನ್ನ ಹೆತ್ತು ತಾಯಿ, ಕನ್ನಡ ಸಾಕು ತಾಯಿ. ಕೊಂಕಣಿಯಲ್ಲಿ ಹೆಸರಿಗೆ ಸಾಕಷ್ಟು ಸಾಹಿತ್ಯವಿದ್ದರೆ ಸಾಕಿತ್ತು ಎನ್ನುತ್ತಿದ್ದರಂತೆ. ಕನ್ನಡ ತಾಯಿ ನನ್ನ ಸಾಕಿದ ತಾಯಿ, ಆಕೆಯ ಹಾರೈಕೆಯ ಸಾಲವನ್ನು ಏಳು ಜ ಏಳೇಳು ಜನ್ಮಕ್ಕೂ ತೀರಿಸಲಾರೆ ಎನ್ನುತ್ತಿದ್ದರಂತೆ. govinda pai ಅವರ ನಿಘಂಟು ಜ್ಞಾನವೂ ಕೂಡ ಅಪಾರ. ಅವರು ಕಿಟೆಲ್ ಕೋಶವನ್ನು ಪಾರಾಯಣದಂತೆ ಅಧ್ಯಯನ ಮಾಡಿದ್ದಾರಂತೆ. ಕಾಲನಿರ್ಣಯ ಕೋವಿದರಾಜ ಅವರ ನಿಘಂಟು ಜ್ಞಾನವು ಎದ್ದು ಕಾಣುತ್ತದೆ. ಅವುಗಳನ್ನು ಸರಿಯಾದ ಅರ್ಥದಲ್ಲಿ ವಿಸಂಕೇತಿಸುವಲ್ಲಿಯೂ ಕೂಡ govinda pai ಅವರ ನಿಘಂಟು ಜ್ಞಾನ ಕೂಡ ಅಪಾರವಾಗಿತ್ತು. ಅವರ ಕಿಟೆಲ್ ಕೋಶ ಅವರು ಕಿಟೆಲ್ ಕೋಶವನ್ನು ಪಾರಾಯಣದಂತೆ ಓದ್ತಿದ್ರಂತೆ. ಅವರ ಭಾಷಾ ಪರಿಣಿತಿ, ವ್ಯುತ್ಪತ್ತಿ ಮತ್ತು ಸಂಯೋಜಿತ ಪ್ರತಿಭೆಯನ್ನು ಕುರಿತು ಕೊಂಡಾಡಿದ್ದಾರೆ. ಪೈ ಅವರ ಸಂಶೋಧನಾ ಸಾಹಿತ್ಯವನ್ನು ಒಳಹೊಕ್ಕರೆ ಖಂಡಿತ ಹೊರಬರುವ ಹೊತ್ತಿಗೆ ಕಡಲೊಳಗೆ ಹೋಗಿ ಜಾಲಾಡಿ ಬಂದ ಅನುಭವ ಉಂಟಾಗುತ್ತದೆ ಎಂಬುದು ಹಲವರ ಅಭಿಪ್ರಾಯ. ಅವರ ಸಾಹಿತ್ಯದ ಸಂಶೋಧನೆ ಆ ಮಟ್ಟಕ್ಕೆ ಇತ್ತು ಅಂತ. ಕಡಲಿನ ಒಳಗೆ ಅಂದರೆ ಸಮುದ್ರದ ಒಳಗೆ ಹೋಗಿ ಜಾಲಾಡಿ ಬಂದ ಹಾಗೆ ಅನುಭವ ಆಗುತ್ತದೆ ಎಂಬುದಾಗಿ. ಇನ್ನು govinda pai ಅವರ ಸಂಶೋಧನಾ ಬರಹಗಳನ್ನು ನೋಡೋಣ. ಪೊಟ್ಟಲಕೆರೆಯ ಶಾಸನ ವಿಮರ್ಶೆ, ಚಾಳುಕ್ಯ ವಿಕ್ರಮನ ಪಟ್ಟಬಂಧದ ತೇದಿ, ಬಾದಾಮಿಯ ಚಾಣಕ್ಯ, ಮೋಡಿಲಿಂಬದ ಪಾ ತಾಮ್ರ, ಗಂಗರ ಇತಿಹಾಸವನ್ನು ಕುರಿತು ಗಂಗಾ ಎರಡು ಹೊಸ ಶಾಸನಗಳು, ಪುನ್ನಾಟದ ಅರಸರು, ಕದ್ರಿಯಲ್ಲಿಯ ಅಪರೂಪದ ಒಂದು ಲೇಖನ ಇತಿಹಾಸದ ಇರುಳಲ್ಲಿ ಇತ್ಯಾದಿ ಇವರ ಶಾಸನ ವಿಮರ್ಶಾ ಗ್ರಂಥಗಳು. ಪೊಟ್ಟಲಕೆರೆಯ ಶಾಸನ ವಿಮರ್ಶೆ, ಚಾಳುಕ್ಯ ವಿಕ್ರಮನ ಪಟ್ಟಬಂಧದ ತೇದಿ, ಬಾದಾಮಿಯ ಚಾಣಕ್ಯ, ಮೋಡಿಲಿಂಬದ ತಾಮ್ರ ಮೋಡಿಲಿಂಬದ ತಾಮ್ರ. ಪೈಯವರ ನಿಘಂಟು ಜ್ಞಾನವು ಅಪಾರ. ಅವರು ಕಿಟೆಲ್ ಕೋಶವನ್ನು ಪಾರಾಯಣದಂತೆ ಅಧ್ಯಯನ ಮಾಡಿದ್ದಾರೆ. ಕಾಲನಿರ್ಣಯ ಗೋ ಗೋವಿನ ಸರಿಯಾದ ಅರ್ಥದಲ್ಲಿ ವಿಸಂಕೇತಿಸುವ ಇರುವಲ್ಲಿಯೂ ಅವರಲ್ಲಿ ನಿಘಂಟು ಜ್ಞಾನ ಎದ್ದು ಕಾಣುತ್ತದೆ.
ಅವರಿಗೆ ಅಪಾರವಾದ ನಿಘಂಟು ಜ್ಞಾನ ಇತ್ತು. ಆದ್ದರಿಂದ ಅವರು ಕಿಟ್ಟೆಲ್ ಅವರ ಕೋಶವನ್ನು ಪಾರಾಯಣದಂತೆ ಅಧ್ಯಯನ ಮಾಡ್ತಾ ಇದ್ರಂತೆ. ಕನ್ನಡದ ಮೊಟ್ಟ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ಬಗ್ಗೆ ತಿಳ್ಕೊಳ್ತಾ ಇದ್ವಿ ಎಂಬುದಾಗಿ ಕಲಬುರ್ಗಿಯವರು ಕೈಗಳ ಭಾಷಾ ಪರಿಣಿತಿ, ವ್ಯುತ್ಪತ್ತಿ ಮತ್ತು ಸಂಯೋಜಿತ ಪ್ರತಿಭೆಯನ್ನು ಕುರಿತು ಕೊಂಡಾಡಿದ್ದಾರೆ. ಅನುವಾದ ಸಾಹಿತ್ಯ. ಪೈಯವರ ಅನುವಾದ ಸಾಹಿತ್ಯ ಎಂದರೆ ಸಂಶೋಧನೆ ಮಾರ್ಗದಲ್ಲಿ ಪ್ರಕಾಂಡವಾಗಿ ತೊಡಗಿಸಿಕೊಂಡಂತೆಯೇ ಪೈಯವರು ಅನುವಾದ ಕಾರ್ಯದಲ್ಲಿ ಕೂಡ ಕನ್ನಡ ಸಾಹಿತ್ಯಕ್ಕೆ ಸ್ಮರಣೀಯ ಕೊಡುಗೆಯನ್ನು ನೀಡಿದ್ದಾರೆ. English, Urdu, Japan, Persian, Pali, Prakrit, Bengali ಮತ್ತು ಮರಾಠಿ ಇವರ ಅನುವಾದ ಕ್ಷೇತ್ರಗಳನ್ನು ನೋಡ್ತಾ ಇದ್ದೀವಿ ನಾವು. ಇವರು ಯಾವ್ಯಾವೆಲ್ಲ ಭಾಷೆಯಲ್ಲಿ ಪರಿಣಿತರಾಗಿದ್ದರು, ಹಾಗೆ ಅವುಗಳನ್ನು ಅನುವಾದ ಮಾಡ್ತಾಯಿದ್ರು. ಯಾವ್ಯಾವ ಭಾಷೆ ಅದು? English, Urdu, Japan, Persian, Pali, Prakrit, Bengali ಮತ್ತು ಮರಾಠಿ ಭಾಷೆಗಳಲ್ಲಿ ನ ಸಾಹಿತ್ಯವನ್ನು ಅನುವಾದ ಮಾಡ್ತಾಯಿದ್ರು. ಕನ್ನಡ ಮತ್ತು ಸಂಸ್ಕೃತ ಭಾಷೆಯೊಂದಿಗೆ ಅಭ್ಯಾಸದಿಂದ ಅನುವಾದ ಸಾಹಿತ್ಯವನ್ನು ಕೂಡ ನುರಿತ ಪರಿಣಿತ ಸಾಮರ್ಥ್ಯದಿಂದ ಮೈದುಂಬಿಕೊಳ್ಳಲು ಸಾಧ್ಯವಾಯಿತು ಎಂದು ಹೇಳಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತ ಭಾಷೆಯೊಂದಿಗೆ ಅಭ್ಯಾಸದ ಈ ಎಲ್ಲ ಒಂದು ಭಾಷೆಯ ಜ್ಞಾನದಿಂದ ಅವರು ಅನುವಾದ ಸಾಹಿತ್ಯವನ್ನು ಕೂಡ ನುರಿತ ಪರಿಣಿತ ರೀತಿಯಲ್ಲಿ ಮಾಡ್ತಾಯಿದ್ರು. ಪ್ರಾಸವನ್ನು ಬಿಟ್ಟು ರವೀಂದ್ರನಾಥ ಟ್ಯಾಗೂರ್ ಅವರ ಹಾಯ್ ಭುವನ ಮೋಹಿನಿಯನ್ನು ಭಾರತ ಲಕ್ಷ್ಮಿ ಎಂದು ಬಂಗಾಳಿಯಿಂದ ಕನ್ನಡಕ್ಕೆ ಅನುವಾದ ಮಾಡಿದರು. ಶೇಖ್ ಮಹಮ್ಮದ್ ಇಕ್ಬಾಲರ ಹಿಂದೂಸ್ತಾನ್ ಅಮರ್ ಎಂಬ ಉರ್ದು ಗೀತೆಯನ್ನು ಕನ್ನಡಕ್ಕೆ ಅನುವಾದಿಸಿದರು. ಹೋಮರ್ ಖಯಾಮ್ನ ಐವತ್ತು ರುಬಾತ್ಗಳ ಅನುವಾದ ಈ ಗಿಳಿವಿಂಡು ಕೃತಿ. ಅವರ ಗಿಳಿವಿಂಡು ಕೃತಿ ಓಮರ್ ಖಯಾಮ್ನ ಐವತ್ತು ರುಬಾತ್ಗಳ ಒಂದು ಅನುವಾದ. ಇನ್ನು ವರ್ಡ್ಸ್ವರ್ತ್ ಅವರ ಚಿಟ್ಟೆ ಶೆಲ್ಲಿಯ ಬಾನಕ್ಕಿ ಎಂಬ ಕವಿತೆ ಭಾವಗೀತೆ ಇತಿಹಾಸದಲ್ಲಿ ಅತ್ಯುನ್ನತ ಶ್ರೇಣಿಯ ಕವನ ಆಗಿದೆ. ಇವರ ಅನುವಾದ ಪ್ರೌಢಿಮೆಯನ್ನು ಕಂಡ ಪ್ರಭುಶಂಕರ್ ಅವರು ಹೀಗೆ ಹೇಳಿದ್ದಾರೆ: ನಾದ ಮಾಧುರ್ಯ, ಭಾವನೆಯ ಉಜ್ವಲತೆ, ಕೋಮಲತೆಗಳನ್ನು ಮತ್ತೊಂದು ಭಾಷೆಯಲ್ಲಿ ತರುವುದು ಕಷ್ಟ. ಅಂಥದ್ರಲ್ಲಿ ಗೋವಿಂದ ಪೈ ಸಫಲತೆ ಗಳಿಸಿದ್ದಾರೆ ಎಂದು ಹೇಳುತ್ತಿದ್ದರು. ಯಾರು? ಪ್ರಭುಶಂಕರ್ ಅವರು. ನಾದ ಮಾಧುರ್ಯ, ಭಾವನೆಯ ಉಜ್ವಲತೆ, ಕೋಮಲತೆಗಳನ್ನು ಮತ್ತೊಂದು ಭಾಷೆಯಲ್ಲಿ ತರುವುದು ಕಷ್ಟ. ಅಂತಹದ್ರಲ್ಲಿ ಗೋವಿಂದ ಪೈ ಅವರು ಸಫಲತೆಯನ್ನು ಸಾಧಿಸಿದ್ದರು. ಇವರ ಗಿಳಿವಿಂಡು ಪದ್ಯವು ಗಿಳಿಗಳಿಗೆ ಮರವು ಆಶ್ರಯ ಹೇಗೋ ಹಾಗೆ ಭಾವನೆಗಳಿಗೆ ಕವಿ ಆಶ್ರಯ ಮಾತ್ರ ಎಂಬುದನ್ನು ಮತ್ತೆ ಮತ್ತೆ ಧ್ವನಿ ಮಾಡುತ್ತದೆ. ಸ್ವತಃ ಕವಿಯಾಗದವನು ವಿಮರ್ಶಕನಾಗಲಾರ ಎಂಬುದು ಪೈಯವರ ನಂಬಿಕೆ.
ಅವರ ಗಿಳಿವಿಂಡು ಪದ್ಯವು ಗಿಳಿಗಳಿಗೆ ಮರವು ಆಶ್ರಯ ಹೇಗೋ ಹಾಗೆ ಭಾವನೆಗಳಿಗೆ ಕವಿ ಆಶ್ರಯ ಮಾತ್ರ ಎಂಬುದನ್ನು ಮತ್ತೆ ಮತ್ತೆ ಧ್ವನಿ ಮಾಡುತ್ತದೆ. ನಾಡು ನುಡಿಯ ಕುರಿತಂತೆ, ರಾಷ್ಟ್ರವನ್ನು ಕುರಿತಂತೆ, ರಾಷ್ಟ್ರಪಿತ ನನ್ನ ಕುರಿ ರಾಷ್ಟ್ರಪಿತವನ್ನು ಕುರಿತಂತೆ ಪೈ ಅವರು ಹಲವಾರು ಕವಿತೆಗಳು ಪ್ರೌಢಿಮೆ ದೃಷ್ಟಿಯಿಂದಲೂ ಭಾಷಾ ಬಳಕೆಯ ದೃಷ್ಟಿಯಿಂದಲೂ ಅರ್ಥಪೂರ್ಣವಾಗಿವೆ. ನಾಡು ನುಡಿ ಕುರಿತಂತೆ, ಹಾಗೆಯೇ ರಾಷ್ಟ್ರ ಪ್ರೇಮವನ್ನು ಕುರಿತಂತೆ, ರಾಷ್ಟ್ರಪಿತನನ್ನು ಕುರಿತಂತೆ ಪೈ ಅವರು ಹಲವಾರು ಕವಿತೆಗಳು ಪ್ರೌಢಿಮೆ ದೃಷ್ಟಿಯಿಂದಲೂ ಭಾಷಾ ಬಳಕೆಯ ದೃಷ್ಟಿಯಿಂದಲೂ ಕೂಡ ಅಪೂರ್ವವಾಗಿವೆ. ಅವರ ಕನ್ನಡಿಗರ ತಾಯಿ ಕವನ ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಕವನ. ಅದರ ಗಾನಗುಣ ಹೇಳುತ್ತದೆ. ಈ ಕವಿತೆಯನ್ನು ಪ್ರಸಿದ್ಧಗೊಳಿಸಿದೆ. ಕನ್ನಡ ತಾಯಿಯ ರೂಪ ಅಸಾಮಾನ್ಯವಾದದ್ದು. ಅಂದರೆ ಕನ್ನಡ ನಾಡಿನ ಪರಿ ಪ್ರಕೃತಿ ಸೌಂದರ್ಯ ನೋಡುವವರ ಕಣ್ಣಿಗೆ ಭ್ರಮೆ ಆವರಿಸಿಬಿಡುತ್ತದೆ ಎಂಬುದಾಗಿ ಅವರು ತಮ್ಮ ಕನ್ನಡಿಗರ ತಾಯಿ ಕವನದಲ್ಲಿ ವಿವರಿಸಿದ್ದಾರೆ. ಇನ್ನು ದೊಡ್ಡ ಪ್ರಮಾಣದಲ್ಲಿ ಅವರ ಬರಹಗಳನ್ನು ಒಳಗೊಂಡ ಕೃತಿ ಅಂದರೆ ದೀವಿಗೆ. ಇದು ಅವರು ತೀರಿಕೊಂಡ ಸಮೀಪದಲ್ಲಿ ಪ್ರಕಟಗೊಂಡ ಗೌರವ ಸ್ಮಾರಕ ಗ್ರಂಥ. ಇದರಲ್ಲಿ ಪೈ ಅವರ ಕೆಲವು ಕವಿತೆಗಳ ಆತ್ಮಚರಿತ್ರೆಯ ಭಾಗ, ಅವರ ಪತ್ರಗಳ ಸಂಗ್ರಹ ಹಾಗೂ ಅವರನ್ನು ಕುರಿತ ನಾಡಿನ ಹಿರಿಯ ಕವಿ ಸಾಹಿತಿಗಳು ಬರೆದ ಲೇಖನಗಳು ಸೇರಿವೆ. ಪೈ ಅವರು ಕನ್ನಡದ ಛಂದಸ್ಸಿನ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಯಂತೂ ಕನ್ನಡ ಸಾಹಿತ್ಯದ ದಿಕ್ಕನ್ನು ಅನೇಕ ರೀತಿಯಲ್ಲಿ ವಿಶೇಷವಾಗಿ ಬದಲಿಸುವಂತಹದ್ದು. ಆ ಕುರಿತು ಎಸ್ ಶಂಕರನಾರಾಯಣ ಭಟ್ಟರ ಕೃತಿ ಗೋವಿಂದ ಪೈ ಅವರ ಛಂದೋಗತಿ ಕೃತಿ ಗಮನಾರ್ಹ. ಕವಿಯೊಬ್ಬನ ಛಂದಸ್ಸಿನ ಕುರಿತ ಪ್ರಯೋಗಗಳನ್ನು ಅಧ್ಯಯನಿಸುವ ನಿಟ್ಟಿನಲ್ಲಿ ಬಂದ ಮೊಟ್ಟ ಮೊದಲ ಕೃತಿ ಇದಿರಬಹುದು ಎಂದು ಅಭಿಪ್ರಾಯವಿದೆ. ಇದಾಗಿದೆ ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರ ಜೀವನ ಚರಿತ್ರೆಯನ್ನು ಒಳಗೊಂಡ ಕವಿ ಪರಿಚಯ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.